ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪಗಳು ಸಹಜ. ಆದರೆ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಹಾಗೂ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಮಾತಿನ ಭರದಲ್ಲಿ ವೈಯಕ್ತಿಕ ನಿಂದನೆಗೆ ಎಳೆದಿದ್ದು ಸಾರ್ವಜನಿಕರ ಟೀಕೆಗೂ ಗುರಿಯಾಗ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಈಗ ಶಾಸಕ ಪ್ರದೀಪ್ ಈಶ್ವರ್ಗೂ ಹಾಗೂ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಮಧ್ಯೆ ಹೊಸದಾಗಿ ಮಾತಿನ ಸಮರ ಶುರುವಾಗಿದೆ. ಹಾಗಿದ್ರೆ ಈ ಜಟಾಪಟಿಗೆ ಕಾರಣವೇನು? ಪ್ರದೀಪ್ ಈಶ್ವರ್ ಅವರು ಸಭಾಪತಿಗೆ ತಿರುಗೇಟು ಕೊಟ್ಟಿದ್ದು ಹೇಗೆ ಎನ್ನುವುದನ್ನ ನೋಡೋಣ ಬನ್ನಿ. ಈ ಮಾತಿನ ಸಮರ ಶುರುವಾಗಿದ್ದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ನೀಡಿದ ಒಂದು ಹೇಳಿಕೆಯಿಂದ. ಇತ್ತೀಚೆಗೆ ಮಾಧ್ಯಮದ ಜೊತೆಗೆ ಮಾತಾಡಿದ ಅವರು ಪ್ರದೀಪ್ ಈಶ್ವರ್ ಅವರನ್ನ ಒಬ್ಬ ಆಕಸ್ಮಿಕ ಶಾಸಕ ಅಂತ ಹೇಳಿಕೆ ನೀಡಿದ್ರು. ಇದಕ್ಕೆ ಗುರುವಾರ ಬೆಂಗಳೂರಿನಲ್ಲಿ ತೀಕ್ಷ್ಣವಾಗಿ ತಿರುಗೇಟು ನೀಡಿರುವ ಪ್ರದೀಪ್ ಈಶ್ವರ್ ಅವರು, ಸಭಾಪತಿಗಳ ಮೇಲೆ ನನಗೆ ಗೌರವ ಇದೆ, ಆದರೆ ಅವರು ಅಚಾನಕ್ಕಾಗಿ ಸಭಾಪತಿಗಳಾಗಿರಬಹುದು, ಆದರೆ ನಾನು ಅಚಾನಕ್ಕಾಗಿ ಶಾಸಕನಾಗಿಲ್ಲ ಅಂತ ಹೇಳಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ತಮ್ಮ ಹೇಳಿಕೆಗೆ ವಿವರಣೆ ಕೊಡುತ್ತಾ, ವಿಧಾನ ಪರಿಷತ್ ಸದಸ್ಯರು ಕೈ ಎತ್ತಿದ್ರೆ ಸಾಕು ಸಭಾಪತಿಯನ್ನ ಆಯ್ಕೆ ಮಾಡಬಹುದು, ಆದರೆ ಒಬ್ಬ ಶಾಸಕನಾಗಿ ಆಯ್ಕೆಯಾಗಲು 1 ಲಕ್ಷ ಮತಗಳಾದರೂ ಬೇಕು. ಈಗ ನಾನು ಹೇಳುತ್ತಿರುವುದು ಸಭಾಪತಿ ಆಯ್ಕೆಯಾಗುವ ವಿಚಾರಕ್ಕೆ ಮಾತ್ರ, ಸಭಾಪತಿಯವರ ಬಗ್ಗೆ ಅಲ್ಲ ಅಂತ ಹೇಳುವ ಮೂಲಕ ಮಾತಿನ ಜಾಣ್ಮೆ ಪ್ರದರ್ಶಿಸಿದ್ದಾರೆ. ಅಂದ್ರೆ ಲಕ್ಷಾಂತರ ಮತ ಪಡೆದು ಬಂದ ಶಾಸಕನಿಗೆ ಮತ್ತು ಕೇವಲ ಕೈ ಎತ್ತಿ ಆಯ್ಕೆಯಾದ ಸಭಾಪತಿಗೆ ವ್ಯತ್ಯಾಸ ಇದೆ ಅನ್ನೋದನ್ನ ಅವರು ಪರೋಕ್ಷವಾಗಿ ಹೇಳಿದಂತಾಗಿದೆ. ಇದೇ ವೇಳೆ ಪ್ರದೀಪ್ ಈಶ್ವರ್ ಅವರು ವಿಧಾನಸಭಾ ಅಧ್ಯಕ್ಷರಾದ UT Khader ಅವರ ವಿಷಯದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಖಾದರ್ ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಅವರ ಮೇಲೆ ಬಿಜೆಪಿ ನಾಯಕರು ವಿನಾಕಾರಣ ಆರೋಪ ಮಾಡುತ್ತಾ ಇದ್ದು ಮುಸ್ಲಿಂ ನಾಯಕರನ್ನ ಟಾರ್ಗೆಟ್ ಮಾಡುತ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ವಿಶೇಷ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಬಳಿಕ ಖಾದರ್ ಅವರು ಸಚಿವರಾಗುತ್ತಾರೆ ಎಂಬ ಕಾರಣದಿಂದಲೇ ಭ್ರಷ್ಟಾಚಾರ ಆರೋಪ ಮಾಡಲಾಗುತ್ತಿದೆ ಅಂತ ಹೇಳಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇದೇ ಪ್ರದೀಪ್ ಈಶ್ವರ್ ಮತ್ತು ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ನಡುವೆ ಇತ್ತೀಚೆಗೆ ಒಂದು ತೀರಾ ವೈಯಕ್ತಿಕ ಜಟಾಪಟಿ ನಡೆದಿತ್ತು. ಈ ವೇಳೆ ಪರಸ್ಪರ ಏಕವಚನದಲ್ಲಿ ಬೈದಾಡಿಕೊಂಡಿದ್ದ ಈ ಇಬ್ಬರೂ ನಾಯಕರು ತೀರಾ ವೈಯಕ್ತಿಕ ನಿಂದನೆಗೆ ಇಳಿದಿದ್ರು. ಪ್ರತಾಪ್ ಸಿಂಹ ಅವರು ಪ್ರದೀಪ್ ಈಶ್ವರ್ ಅವರನ್ನ ಕಾಮಿಡಿ ಪೀಸ್ ಅಂತ, ಮುಳ್ಹಂದಿ ಮುಖದವನು ಅಂತ ಟೀಕಿಸಿದ್ರೆ, ಪ್ರದೀಪ್ ಈಶ್ವರ್ ಕೂಡ ಅದೇ ರೀತಿ ತೀರಾ ವೈಯಕ್ತಿಕ ಟೀಕೆ ಮಾಡಿ ತಿರುಗೇಟು ನೀಡಿದ್ರು. ಈ ಇಬ್ಬರು ನಾಯಕರು ಪರಸ್ಪರ ತಂದೆ ಮತ್ತು ತಾಯಿಯ ಬಗ್ಗೆ ಕೂಡ ನಿಂದನಾತ್ಮಕವಾಗಿ ಬೈದಾಡಿಕೊಂಡಿದ್ರು. ರಾಜಕೀಯ ಆರೋಪಗಳು ವೈಯಕ್ತಿಕ ಕೆಸರೆರಚಾಟಕ್ಕೆ ಇಳಿದಿರುವುದು ಈಗ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.